ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆ ನಾನು ಇವತ್ತು ತಂದಿರೋದು ಹೇರ್ ಪ್ಯಾಕಿಂಗ್ ವಿಡಿಯೋ, ಮಕ್ಕಳ ತಲೆಗೆ ಹಚ್ಚೋದು. ಇದನ್ನು ಯಾರು ಬೇಕಾದರೂ ಹಚ್ಕೋಬೋದು, ಪರವಾಗಿಲ್ಲ. ಆದರೆ ಮಕ್ಕಳ ತಲೆಗೆ ಇಷ್ಟೇ ಸಿಂಪಲ್ಲಾಗಿ ಹಚ್ಚೋದ್ರಿಂದ ಮಕ್ಕಳಿಗೆ ತಲೆ ಕೂದಲು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದರಿಂದ ಅವರಿಗೆ ಒಳ್ಳೆ ಪ್ರೋಟೀನ್ ಸಹ ಸಿಗತ್ತೆ. ತುಂಬ ಒಳ್ಳೆಯದು ಕೂದಲಿಗೆ, ಕೂದಲು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ರಾತ್ರಿ ಎಲ್ಲ ನೆನೆಸಿರೋ ಮೆಂತೆ ಹಾಗೂ ದಾಸವಾಳ ಸೊಪ್ಪು ಅಥವಾ ದಾಸವಾಳದ ಹೂವು ಎರಡನ್ನೂ ಮಿಕ್ಸ್ ಮಾಡಿಕೊಂಡ್ರೂ ಆಗತ್ತೆ. ಹಾಗೆ ಮತ್ತು ಮೊಸರು, ಫ್ರೆಶ್ ಮೊಸರು ಆದರೂ ಓಕೆ, ಸ್ವಲ್ಪ ಹುಳಿ ಬಂದರೂ ಓಕೆ. ತಲೆಯಲ್ಲಿ ಹೊಟ್ಟೆನಾರು ಇದ್ದರೆ ಕ್ಲೀನ್ ಮಾಡುತ್ತೆ ಅಂತ ಹೇಳಿ ಮೊಸರು ತಗೊಳ್ಳೋದು. ಆಮೇಲೆ ತುಂಬ ಒಳ್ಳೆಯದು ತಲೆ ಕೂದಲಿಗೆ ಇದು ಮೊಸರು ಹಾಕೋದ್ರಿಂದ ಸ್ಮೂತಾಗಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮೊಸರು ಮತ್ತು ಮೆಂತೆ ಹಾಗೂ ದಾಸವಾಳ ಸೊಪ್ಪು ತಗೊಂಡಿದ್ದೀನಿ. ಬೇಕಾದರೆ ಇದಕ್ಕೆ ಬೇವಿನ ಸೊಪ್ಪು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ನಾನು ಬೇವಿನ ಸೊಪ್ಪೆಲ್ಲ ಹಾಕಿಲ್ಲ. ನಾನು ಹಾಕಿರೋದು ಬೇವಿನ ಸೊಪ್ಪು, ದಾಸವಾಳ ಸೊಪ್ಪು ಹಾಗೆ ಮೆಂತೆ ಮತ್ತು ಮೊಸರು ಹಾಕಿ ಮಿಕ್ಸಿ ಮಾಡಿಕೊಂಡು ಬಂದಿದ್ದೆ. ಹಾಗೆ ಮಕ್ಕಳ ತಲೆ ಕೂದಲನ್ನ ಚೆನ್ನಾಗಿ ಜಡ್ಕೆಲ್ಲ ಬಿಡಿಸ್ಕೊಂಡು ಈ ರೀತಿ ಒಂದೊಂದೇ ಭಾಗ ತೆಗೆದು ತೆಗೆದು ಒಳಗಡೆ ಹಾಕೋದ್ರಿಂದ ಬುಡದ ತನಕ ಹೋಗುತ್ತೆ. ಬುಡದ ಹೋಗೋ ಹಾಗೇ ಹಚ್ಚಬೇಕು, ಏಕೆಂದರೆ ಕೆಳಗಡೆ ಬೋಡಿಗೆ ಹಚ್ಚಿದ್ರೆ ತಾನೇ ಕೂದಲು ಚೆನ್ನಾಗಿ ಬರೋದು. ಈ ರೀತಿ ಹಚ್ಚೋದ್ರಿಂದ ಮಕ್ಕಳಿಗೆ ಫ್ರೆಶ್ ಅನ್ನಿಸ್ತಾ ಇರುತ್ತೆ. ನಿಧಾನ ಹೆಡ್ ಮಸಾಜ್ ಮಾಡ್ದಂಗೆ ಅನಿಸುತ್ತೆ ಮಕ್ಕಳಿಗೆ. ಅವರಾಗೇ ಹಚ್ಕೊಳ್ಳೋಕೆ ಇಷ್ಟಪಟ್ಟು ಹಚ್ಕೊಂಡ್ರೆ ಕೆಲವು ಮಕ್ಕಳು ಓಕೆ, ಇಲ್ಲ ಕೆಲವರು ಹೇಸಿಗೆ ಮಾಡ್ಕೊತಾರೆ, ಹಾಗೆ ನನಗೆ ಇದೆಲ್ಲ ಕರ್ಕರೆ ಅಂತ ಅನಿಸಿ ಅವ್ರು ಮಾಡ್ಕೊಳ್ಳೋದಿಲ್ಲ. ಆದರೆ ನಮ್ಮ ಮಕ್ಳು ಹಾಗಲ್ಲ, ಅವರೇ ಕಿತ್ಕೊಬಂದು ಕೊಟ್ಟು ಈ ರೀತಿ ಹಚ್ಚಬೇಕು ಅಂತ ಹೇಳಿ ಮಿಕ್ಸಿ ಮಾಡಿಕೊಡಿ ಅಂತ ಹೇಳಿ ಕೇಳ್ಕೊಂಡು ಬರ್ತಾರೆ. ವಾರಕ್ಕೊಂದ್ಸಾರಿ ಹಚ್ಚಲೇಬೇಕು ಈ ರೀತಿ ಹಚ್ಚಿ ಅಂತೇಳಿ ಅವ್ರ ಕಡೆಯಿಂದನೇ ಹೇಳ್ತಾರೆ. ಯಾಕೆಂದರೆ ಅವರಿಗೆ ಇದರಿಂದ ಏನೇನಾಗತ್ತೆ ಅಂತೇಳಿ ನಾವು ವಿವರಿಸಿ ಹೇಳಿದ್ರೆ ಅವರಿಗೆಲ್ಲ ಗೊತ್ತಾಗತ್ತೆ. ಕೂದಲು ಚೆನ್ನಾಗಿ ಬರುತ್ತೆ, ಆಮೇಲೆ ತಲೆ ಹೊಟ್ಟಿರೋದಿಲ್ಲ, ಕೂದಲು ಬೇಗ ಉದ್ದ ಆಗತ್ತೆ ಅಂತ ಹೇಳಿ ಅವರ ಹೇಳಿದ್ರೆ ಅವರು ಮಾಡ್ತಾರೆ. ಕೂದಲು ಬೇಗ ಉದ್ದ ಆಗತ್ತೆ, ಸ್ಮೂತ್ ಆಗತ್ತೆ ಅಂತ ಹೇಳಿದ್ರೆ ಎಲ್ಲ ಮಕ್ಕಳು ಒಪ್ಪಿಗೆ ಕೊಟ್ಟೇ ಕೊಡ್ತಾರೆ, ಹಚ್ಚಿಸ್ಕೊತಾರೆ. ಅಂತ ಅಂದರೆ ಕೂದಲು ಚೆನ್ನಾಗಾಗೋದಿಲ್ಲ, ಬೇಗ ಹಣ್ಣಾಗತ್ತೆ, ಹಾಗೆ ಏನಾದ್ರು ಪ್ರಾಬ್ಲಮ್ಮು, ಕೂದಲು ಉದುರೋದು ಎಲ್ಲ ಆಗುತ್ತೆ. ಇದನ್ನ ಹಚ್ಚೋದ್ರಿಂದ ಕೂದಲು ಸಮೇತ ಉದುರೋದಿಲ್ಲ. ಹಾಗೆ ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ಬೇಕು. ಒಂದು ಸಾರಿ ಮಾಡಿ ಅಯ್ಯೋ ಮಾಡಿದೆ ಏನೂ ಆಗಿಲ್ಲ ಅಂತ ಅಂದ್ಕೊಂಡ್ರೆ ಏನೂ ಆಗೋದಿಲ್ಲ. ಇದು ಮೆಡಿಷನ್ ಅಲ್ಲ ಅಲ್ವಾ, ಇದು ಆಯುರ್ವೇದಿಕ್ ಥರ ಆಗತ್ತೆ. ಹಾಗಾಗಿ ಆಯುರ್ವೇದಿಕ್ ಯಾವತ್ತಿದ್ರೂ ಸ್ಲೋನೇ ಕೆಲಸ ಮಾಡೋದು ಅಲ್ವಾ. ಹಾಗಾಗಿ ಇದನ್ನು ವಾರಕ್ಕೊಂದು ಸಾರಿನಾದ್ರು ಹಚ್ತಾ ಇರ್ತೀನಿ ನಮ್ಮ ಮಕ್ಕಳಿಗೆ. ಅವರಾಗೆ ಇಷ್ಟಪಟ್ಟು ಹಚ್ಚಿಸ್ಕೊಳ್ಳೋದು, ಅವರೇ ಕಿತ್ಕೊಬಂದು ಕೊಡ್ತಾರೆ. ಈ ರೀತಿ ಹಚ್ಚಾದಮೇಲೆ ಒಂದು ದೊಡ್ಡ ಹಲ್ಲಿನ ಬಾಚಣಿಗೆ ತೊಗೊಂಡು ಈ ರೀತಿ ಬಾಚೋದ್ರಿಂದ ಒಳಗಡೆ ಎಲ್ಲ ಹೋಗುತ್ತೆ. ಆ ಮಕ್ಕಳಿಗೂ ಏನೋ ಒಂಥರ ಇಷ್ಟ ಆಗತ್ತೆ.
ಕೂಲ್ ಕೂಲ್ ಅನ್ಸತ್ತಲ್ವ ಮಕ್ಕಳ ತಲೆ, ಆವಾಗ ಅವ್ರಿಗೆ ಇಷ್ಟಪಡ್ತಾರೆ. ಆ ರೀತಿ ಮಾಡೋದ್ರಿಂದ ಹೆಡ್ ಮಸಾಜ್ ಥರ ಅನಿಸುತ್ತೆ ಅವರಿಗೆ. ಈ ರೀತಿ ವಾರಕ್ಕೊಂದು ಸರಿನಾರು ಹಚ್ಚೋದ್ರಿಂದ ಅವ್ರ ಮಂಡೆ ಫ್ರೆಶ್ ಅನ್ನಿಸ್ತಿರತ್ತೆ. ವಾರ ಇಡೀ ಓದೋದು ಬರೆಯೋದು ಇದ್ದೇ ಆಗಿರುತ್ತೆ ಪಾಪ ಅವರಿಗೆ. ಹಾಗಾಗಿ ಈ ರೀತಿ ಹಚ್ತಾ ಇದ್ದರೆ ಇದು ಕೂದಲು ಚೆನ್ನಾಗಿ ಬರುತ್ತೆ. ಹಾಗೆಯೇ ಹಚ್ಚಿ ಆದಮೇಲೆ ಈ ರೀತಿ ಹಳೆದೊಂದು ಕ್ಲಿಪ್ ಹಾಕಿ ಎಲ್ಲೆಲ್ಲಿ ಗ್ಯಾಪ್ ಇರುತ್ತೋ ಅಲ್ಲೆಲ್ಲ ಕ್ಲೀನಾಗಿ ಹಚ್ತಾ ಬಂದರೆ ಆಯಿತು. ಹಾಗೆ ಇದನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಆ ಮಕ್ಕಳನ್ನ ಆಟ ಆಡೋಕ್ಕೆ ಕಳಿಸಿದ್ರೆ ಹಾಗೆ ಹೋಗುತ್ತೆ. Thank you ಎಲ್ಲರೂ ವೀಡಿಯೋ ನೋಡಿದ್ದಕ್ಕೆ.